ಸೊ ಯುಗಾದಿ ಹಬ್ಬಕ್ಕೆ ನಮ್ಮ ಅಣ್ಣ ಬಟ್ಟೆ ಪರ್ಚೇಸ್ ಮಾಡಕ್ಕೆ ಬಂದಿದ್ದಾರೆ.
ಅದಕ್ಕೆ ನಾದ್ನಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಪಾನಿಪುರಿ ತಿಂದು ತೆಗಿದರೆ ನೋಡಿ.
ಇವಾಗ ನಮ್ಮ ಅದಕ್ಕೆ ತಿನ್ನಿಸ್ತಿದ್ದಾರೆ ನಮ್ಮ ಅಣ್ಣಂಗೆ.
ಗೋಬಿ ಮಾಡೋಣ ನಾವು.
ಸೊ ಮೈಸೂರಲ್ಲಿ ನೈಟ್ ಹೊತ್ತು ಸುತ್ತಾಡೋಕ್ಕೆ ಸೂಪರ್ ಆಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to our YouTube channel Ramya Shetty Vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತೇ ವ್ಲಾಗ್ ಮಾಡ್ತೀನಿ ಅಂತ ನಾಳೆ ಯುಗಾದಿ ಹಬ್ಬ. ಸೊ ನಮ್ಮ ಅಣ್ಣಂದ್ರೆ ಬಟ್ಟೆ ಶಾಪಿಂಗ್ ಮಾಡಬೇಕು ಅಂದರು. ಸೊ ನಮ್ಮ ಅಣ್ಣಂದಿರ ಜೊತೆ ನಾನು ಹೋಗ್ತಾ ಇದ್ದೀನಿ. ಸೊ ಹಾಗೆ ಬಟ್ಟೆ ಪರ್ಚೇಸ್ ಮಾಡಿಕೊಂಡು ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಬರ್ತೀವಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ನೋಡ್ತಾ ಇರಿ. ಸೊ ಬರೀ ವ್ಲಾಗ್ನ ಶುರು ಮಾಡೋಣ.
ಏನೋ ಮಲಗಿದ್ದು ಎದ್ದೇಳಿಸ್ಬಿಟ್ಟು ವೀಡಿಯೋ ಮಾಡ್ತಾಳೆ ಗೈಸ್. ಈ ಬ್ಲಾಗರ್ಸ್ ಯೂಟ್ಯೂಬರ್ಸು ಕಾಟ ಒಬ್ಬಂದೊಂದಲ್ಲ ಎರಡಲ್ಲ.
ನಿದ್ದೆ ಹೊಡಿತಾ ಇದ್ದ?
ಹೌದು.
ಇಲ್ಲಮ್ಮ, ಎದ್ದಿದ್ದೆ ನಾನು.
ಮತ್ತೆ ಮಲಗಿದ್ದೆ ಅಂತ ಹೇಳ್ತಾ ಇದೆಯಾ?
ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ತೀನಿ ನೋಡಿ.
ಏ ಗೊತ್ತಿಲ್ಲದೆ ನಿದ್ದೆ ಬಂದ್ಬಿಟ್ಟೈತೆ ನನಗೆ. ಕ್ಯಾಪ್ಚರ್ ಮಾಡಿದ್ಯಾ? ತೋರ್ಸು.
ಮಾಡಿದ್ದೀನಿ.
ಹೆಂಡ್ತಿ ಗಾಡಿ ಓಡಿಸ್ತಾ ಇದ್ರೆ ಗಂಡ ಇನ್ನು ಸುಖವಾಗಿ ನಿದ್ದೆ ಮಾಡ್ತೀನಿ, ಏನು ಮಾಡ್ತಾನೆ
ಬೇಗ ಕಲ್ತ್ಕೋತೀನಿ ಇರು ಪಾಪು, ಬೇಗ
ಹೇಳು.
ಹಾಯ್ ಹೇಳ್ಬಿಡು.
ಕಲ್ತ್ಕೋತೀನಿ. ಅವಾಗ ನೀನು ನಿದ್ದೆ ಮಾಡೋ, ನಾನು ಗಾಡಿ ಓಡಿಸ್ತೀನಿ. ಏನು ಫಸ್ಟಿಂದ?
ಹಾಯ್ ಫಸ್ಟಿಂದ.
ಹಾಯ್ ಫಸ್ಟಿಂದ.
ಹಂಗಲ್ಲ ಅಣ್ಣ, ಫಸ್ಟ್ ಹಾಯ್ ಅಂದೆ.
ಹಂಗಲ್ಲಣ್ಣ, ಫಸ್ಟಿಂದ ಹಾಯ್. ಅಕ್ಕ ಅಂತ ಕರಿಬೇಡಪ್ಪ, call me ma'am.
Call me ma'am.
ಹ್ಞೂ
ಅಣ್ಣ ಅಂತ ಕರಿಬೇಡಮ್ಮ, ಕಾಲ್ ಮಿ ಸರ್.
ಹ್ಞೂ
Hi.
Already ಆನಲ್ಲೇ ಇದೆಯಾ? ಹಾಯ್.
ಸೊ ನಾವು ಚಾಟ್ಸಿಗೆ ಬಂದಿದ್ದೀವಿ. ನಮ್ಮ ಅತ್ತೆಯವರು ಪಾರ್ಟಿ ಕೊಡಿಸ್ತಾರೆ ನಮ್ಗೆ ಯಾರಿಗೂ.
ಫಸ್ಟ್ ಟೈಮ್ ಮೈಸೂರಿಗೆ ಬಂದಿದ್ದಾಳೆ, ಹೇಗನ್ಸ್ತಾ ಇದೆ ರಮ್ಯಾ?
ಚೆನ್ನಾಗಿ ಅನಿಸ್ತಿದೆ.
ಹೇಗಿತ್ತು ಮನೆ?
ಸೂಪರ್.
ಆಮೇಲೆ ಇಲ್ಲಿಗೆ ಚಾಟ್ಸ್ ತಿನ್ನ ಕರ್ಕೊಂಡ್ ಬಂದಿದ್ದೀನಿ ಇವಾಗ
ಮೈಸೂರಲ್ಲಿ ನೈಟ್ ಹೊತ್ತು ಸುತ್ತಾಡೋಕೆ ಚೆನ್ನಾಗಿರುತ್ತೆ,
ಅಲ್ವಾ? ಅಂದ್ರೆ ಮೇ ಬಿ ಅದು ಕೆಲವೊಂದು ಏರಿಯಾದಲ್ಲಿ ಮಾತ್ರ ಚೆನ್ನಾಗಿರುತ್ತೆ, ಬಟ್ ನಮ್ಮ ಏರಿಯಾದಲ್ಲಿ ಚೆನ್ನಾಗಿದೆ ಅಂತ ಅನ್ಸುತ್ತೆ ನನಗೆ.
ಬೆಳಗ್ಗೆಗಿಂತ ನೈಟು. ಹೌದು, ನಂಗೆ ಇಷ್ಟ ಆಯ್ತು ಇಲ್ಲಿ.
ಅಲ್ವಾ?
ಇನ್ನು ದಸರಾ ಟೈಮಲ್ಲಿ ಬಂದ್ರೆ ಚೆನ್ನಾಗಿರ್ತಿತ್ತು ನೈಟ್ ಹೊತ್ತು. ಸೊ ಇವತ್ತು ಬಂದಿದ್ದೀವಿ. ಸೊ ಚೆನ್ನಾಗಿ ತಿನ್ಕೊಂಡು ಮನೆಗೆ ಹೋಗ್ತೀವಿ.
ಮನೆ ಹೋಗ್ತೀವಿ. ಸೊ ಏನೇನು ತಗೋತೀವಿ ಅಂತ ತೋರಿಸ್ತೀವಿ. ನಿನ್ ಸಿಕ್ಬಿಡ್ದ ಅವನೆಲ್ಲಿ ಧ್ರುವ?
ಸೊ ನಮ್ಮ ಅಣ್ಣ ಸೌತೆಕಾಯಿ ಮಸಾಲ ತಗೊಂಡಿದ್ದಾರೆ. ಸೊ ಇನ್ನು ನಮ್ಮ ಲಿಕ್ಕಣ್ಣ ಧ್ರುವ ಬರಬೇಕು. ಧ್ರುವ ಆಯ್. ಸೊ ನಮ್ಮ ಅಣ್ಣ ಗೋಬಿ ತಗೊಂಡಿದ್ದಾರೆ, ಹಾಗೆ ನಾನು ಗೋಬಿನೇ. ಧ್ರುವ ಹೆಂಗೈತೆ? ಸೂಪರ್ ಆಗೈತಾ? ನಿಮ್ಗೂ ಇಷ್ಟ ಆಯ್ತಾ ಅದಕ್ಕೆ ಗೋಬಿ?
ಸೊ ನಮ್ಮ ಅಣ್ಣ ಪಾನಿಪುರಿ ತಗೊಂಡಿದ್ದಾರೆ.
ಎಲ್ಲೋಡ ಗೋಬಿಲ ಒಳ್ಳೆಗಂತ
ಹೆಂಗೈತಣ್ಣ ಗೋಬಿ?
ಯಾವ ಬೈಟು?
One bite.
ಹ್ಞೂ, ಚೈಲ್ಡ್ಹುಡ್ ನೆನಪಾಗುತ್ತೆ, ಸಖತ್ತಾಗಿದೆ.
ಚೆನ್ನಾಗಿದೆಯಾ?
ಅತ್ಕೆ ನಾದ್ನಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಪಾನಿಪುರಿ ತಿಂದು ತೆಗಿದರೆ ನೋಡಿ.
ಇವಾಗ ನಮ್ಮ ಅದಕ್ಕೆ ತಿನ್ನಿಸ್ತಿದ್ದಾರೆ ನಮ್ಮ ಅಣ್ಣಂಗೆ.
ಗೋಬಿ ಶೇರ್ ಮಾಡೋಣ ನಾವು.
ಏನಾದ್ರು ಇದು ಹೆಸರು?
ಅದು ಚೆನ್ನಾಗೈತೆ, ಪೈನಾಪಲ್ ಇಷ್ಟ ಆದರೆ
ಪೈನಾಪಲ್.
ಪೈನಾಪಲ್.
ಚೆನ್ನಾಗಿರುತ್ತೆ ನಿಮಗೆ. ಇಲ್ಲಾಂದರೆ ಚೆನ್ನಾಗಿರುತ್ತೆ. ಫಾಸ್ಟ್ ಫುಡಲ್ಲಿ ಏನು ತಿನ್ನೋಣ ಧ್ರುವ? ಫಾಸ್ಟ್ ಫುಡಲ್ಲಿ ಏನೈತೆ ನೋಡ, ಅದೊಂದು ಮೆನು ಫೋಟೋ ಹೊಡ್ಕೊಂಬ ಇಲ್ಲಿ.
ಇಲ್ಲಿ ನೋಡು. ಸೊ ಯುಗಾದಿ ಹಬ್ಬಕ್ಕೆ ನಮ್ಮ ಅಣ್ಣ ಬಟ್ಟೆ ಪರ್ಚೇಸ್ ಮಾಡಕ್ಕೆ ಬಂದಿದ್ದಾರೆ.
ಇಲ್ಲಿರೋದು ಹೇಮಂತು, ಅಲ್ಲಿರೋದು ರಾಕಿ ಅಂತೆ. ಹೇಮಣ್ಣ, ಮೊದಲು ನಾಯಿ ಕಂದ್ರೆ ಹಿಡ್ಕೊ ಓಡ್ತಿದ್ದೆ, ಇವಾಗೇನು ಈ ಥರ?
ನೀನು ಬಾರ, ಬಿಸ್ಕೆಟ್ ಹಾಕು, ಫ್ರೆಂಡ್ ಆಗುತ್ತೆ.
ನಾನೇನೋ ಇದಕ್ಕೂ ನೋಡಿಲ್ಲ. I am pet lover.
ನಿಂಗೆ ಹಾಕತ್ಕೋ, ಎಲ್ಲ ಹಾಕ್ಬೇಡ ಕಣ.
ಇಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಹೋಗ್ತಾ ಅವ್ರೆ. ಸೊ ಮೈಸೂರಲ್ಲಿ ನೈಟ್ ಹೊತ್ತು ಸುತ್ತಾಡೋಕ್ಕೆ ಸೂಪರಾಗಿರುತ್ತೆ.
That's liquid prince.
ನಂಗಂತೂ ತುಂಬ ಇಷ್ಟ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಗೊತ್ತಾಯ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಗ ಮೈನಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೊಂದು ವಿಡಿಯೋ ಸಿಗ್ತಿರ್ಗು. Bye bye, take care.
Bye bye.
So ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
Like ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ,
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಲೈಕ್ ಮಾಡಿ.
ಸುಂದಿರ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ ಅಂತಿದ್ದು ಸುಂದಿರ.
ಅದೇ ನೀಟಾಗಿ ಹೇಳಿದ್ರೆ ಲೈಕ್ ಮಾಡಿ ನನಗೆ.